ಡಿಕೆಶಿಗೆ ಕೊಡುದು ಅಂತ ಹೇಳಿ ತೀರ್ಮಾನ ಮಾಡಿ ಅಲ್ಲೇ ಹೋದಾಗ ನಡೆದಂತ ಘಟನೆ ಬೇರೆ ಆಯ್ತು. ಮನೆಯವರಿಗೆ ಒಂದು ಸಂದೇಶ ಬರ್ತದೆ, ನೀವು ತಕ್ಷಣ ಈ ಕಾಲೇಜಿನ ಆಫೀಸಿಗೆ ಬನ್ನಿ ಅಂತ ಹೇಳಿ. ಸ್ವಾಮೀಜಿಗಳು ಬೇಡ ಅಂತ ಹೇಳ್ತಾರೆ, ಹೆಣ್ಮಕ್ಳು ವೇದಿಕೆ ಮೇಲೆ ಬರಬಾರ್ದು ಅಂತ ಹೇಳ್ತಾರೆ ಹೇಳಿ ಒಂದು ದೊಡ್ಡ ಅನಾಹುತವನ್ನು ಮಾಡ್ತಾರೆ. ಒಂದು ಕಡೆಯಲ್ಲಿ ಸಮಾಜದ ಮುಂದೆ ಬೆತ್ತಲಾಗುವುದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಜಗದ್ಗುರು ಪೀಠಕ್ಕೇನೆ ಒಂದು ಅಪಮಾನ ಮಾಡ್ತಾರೆ. ಆದ್ರೆ ಇವರು ಜಗದ್ಗುರು ಪೀಠವನ್ನು ತೋರಿಸಿ ಮಾತನ್ನು ಹೇಳಿದ್ರಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ. ಒಕ್ಕಲಿಗ ಸಮುದಾಯದ ನೀಚ ನಾಯಕರು ಮಾಡಿದಂತ ಒಂದು ಷಡ್ಯಂತ್ರ ಪಿತೂರಿಯಿಂದ ಆ ತಾಯಿಗೆ ವೇದಿಕೆ ಮೇಲೆ ಹೋಗಿ ಒಂದು ಮನವಿಯನ್ನು ಕೊಡ್ಲಿಕ್ಕಾಗ್ಲಿಲ್ಲ ನೋಡಿ. 13 ವರ್ಷದಿಂದ ಆ ತಾಯಿ ಹೋರಾಟ ಮಾಡ್ತದೆ. ಈ ಮೂರು ಪಕ್ಷಗಳಿಂದ ಈ 13 ವರ್ಷಗಳಲ್ಲಿ ಅಪಮಾನವನ್ನೇ ಸಹಿಸಿದ್ದ ಆ ತಾಯಿ. ಅತ್ಯಾಚಾರಿಗಳು ಕೇಕೆ ಹಾಕಿ ಕುಣಿತಾ ಇದ್ದಾರೆ ನಮ್ಮ ಎದುರುಗಡೆ. ಮಾನ ಕೆಟ್ಟಂತ ಈ ಸರ್ಕಾರ ಇವತ್ತು ನಾಚಿಕೆ ಆಗ್ಬೇಕು. ಈ ಡಿಕೆಶಿ ಅಂತ ಒಬ್ಬ ಉಪಮುಖ್ಯಮಂತ್ರಿಗೆ ಏನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ನನ್ಗೆ ಆ ಭಾಗ್ಯ ಕೊಡಿ, ಈ ಭಾಗ್ಯ ಕೊಡಿ, ಅದಲ್ಲ, ನನ್ಗೆ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು ಸರ್ಕಾರವನ್ನು. ಜಗದ್ಗುರು ಪೀಠಕ್ಕೆ ಮಾಡಿದಂತ ಅಪಮಾನ, ನೀವು ಸರ್ವನಾಶ ಆಗಿ ಹೋಗ್ತೀರಿ. ಡಿಕೆಶಿಯವರೇ, ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ, ನೀವು ನಂಬಿದಂತ ನೊಣವಿನಕೆರೆ ಅಜ್ಜಯ್ಯನ ಶಾಪ ನಿಮ್ಗೆ, dharmasthala ದ ಮಂಜುನಾಥನ ಶಾಪ ನಿಮ್ಗೆ, ಅಣ್ಣಪ್ಪ ಸ್ವಾಮಿಯ ಶಾಪ ನಿಮ್ಗೆ. ಉಪಮುಖ್ಯಮಂತ್ರಿ ಮಾಡಿದ್ದು ನಮ್ಗೆ ಏನಾಗ್ತದೆ? ಮುಕ್ತಿ ಸಿಗ್ತದೆ. ಅರೆ ಪಾಪಿಗಳು, ನಿಮ್ಗೆಲ್ಲ ಮುಕ್ತಿ ಎಲ್ಲಿ ಸಿಗ್ತದೆ? ಸೌಜನ್ಯ ಆ ಮಗು ಇದ್ದದ್ದೇ ಒಕ್ಕಲಿಗ ಸಮುದಾಯದ ಮಗು. ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳು ನಡೀತಿದೆ. dakshinakannada ಜಿಲ್ಲೆಯಲ್ಲಿ ನಿರ್ಣಾಯಕ ಮತದಾರರಿದ್ದಾರೆ. 4 ಲಕ್ಷಕ್ಕಿಂತ ಜಾಸ್ತಿ ಮತದಾನ ಇವತ್ತು ಒಕ್ಕಲಿಗ ಸಮುದಾಯದ್ದುಂಟು. ನಾವು ಕಳೆದ 13 ವರ್ಷಗಳಿಂದ ಈ ರೀತಿ ಹೋರಾಟ ಮಾಡಿಕೊಂಡು ಬರುವಾಗ ಈಗ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಎಲ್ಲ ಕಡೆಗಳಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ, ಡೆಲ್ಲಿಗೆ ಹೋಗಿದ್ದೆ, ಎಲ್ಲ ಹೋಗಿದ್ದೇವೆ. ಒಂದು ಒಕ್ಕಲಿಗ ಸಮುದಾಯದ ಒಂದು DCM DK Shivakumar ಬರುವಾಗ ಕೂಡ ನಾವೊಂದು ಯೋಚನೆ ಮಾಡಿದ್ದೆವು, ಅವರಿಗೊಂದು ಮನವಿಯನ್ನು ಕೊಡುವ, ಅವ್ರದ್ದೇ ಒಂದು ಸಮುದಾಯದ ಒಂದು ದೊಡ್ಡ ಬಿಲ್ಡಿಂಗ್ ಕಾಲೇಜ್ ಉದ್ಘಾಟನೆ ಇತ್ತು. ಅದಕ್ಕೆ ಡಿಕೆಶಿ ಅವರು ಬರ್ತಾರೆ, ಒಕ್ಕಲಿಗ ಸಮುದಾಯದ ಡಿಕೆಶಿ ಇವರು ಬರ್ತಾರೆ, ಅವರು ನಮ್ಮ ಉಪಮುಖ್ಯಮಂತ್ರಿ ಕೂಡ ಹೌದು.
ಸಮುದಾಯದವರು ಕೂಡ ಹೌದು ಅಂತ ಹೇಳಿ ಮನೆಯವರೊಂದು ತೀರ್ಮಾನ ಮಾಡ್ತಾರೆ. ನಾವು ಕೂಡ ಒಂದು ಮನವಿಯನ್ನು ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಮಾಡಬೇಕು ಅಂತ ಹೇಳಿ ಆ ಯೋಚನೆಯಿಂದ ಅವರು ಅಲ್ಲಿಗೆ ಬಂದಿರ್ತಾರೆ. ಅದಲ್ಲಿಗೆ ಬಂದಿದ್ದಾರೆ ಅಂತ ಹೇಳೋದಕ್ಕಿಂತ ಅದು ಆದ ಘಟನೆಯೇ ಬೇರೆ. ಅಲ್ಲಿ ಏನು ಮನವಿಯನ್ನು ಸ್ವೀಕಾರ ಮಾಡಬೇಕಿತ್ತು, ವೇದಿಕೆಯಲ್ಲಿ ಮನವಿಯನ್ನು ಸ್ವೀಕಾರ ಮಾಡಬೇಕಿತ್ತು. ಶೃಂಗೇರಿ ಜಗದ್ಗುರುಗಳ ಒಂದು ಸಮ್ಮುಖದಲ್ಲಿ ಅದನ್ನು ಉಪಮುಖ್ಯಮಂತ್ರಿಯವರ ಕೈಗೆ ಎಕ್ವಿಟಲ್ ಕಮಿಟಿ ಎರಡೆರಡು ಸಲ ಆದೇಶ ಆದ್ರೂ ಕೂಡ ತನಿಖೆ ಮಾಡಲಿಲ್ಲ. ಅದನ್ನು ಪ್ರಸ್ತಾಪ ಮಾಡಬೇಕು. ಮತ್ತೆ ನನ್ನ ಮಗಳಿಗೆ ಅನ್ಯಾಯ ಆಗಿ, ಅತ್ಯಾಚಾರ ಆಗಿ, ಕೊಲೆ ಆಗಿ, ಗ್ಯಾಂಗ್ ರೇಪ್ ಆಗಿ 13 ವರ್ಷ ಆಯ್ತು. ಇದನ್ನು ಡಿಕೆಶಿ ಇವರ ಸನ್ಮುಖದಲ್ಲೇ ಮಾತಾಡಬೇಕು ಅಂತ ಆ ತಾಯಿ ಹಂಬಲಿಸ್ತಿದ್ರು. ಅದಕ್ಕೋಸ್ಕರ ಅವರ ಕುಟುಂಬ ಮತ್ತು ಇಲ್ಲಿಯ ಒಂದಷ್ಟು ಅವರ ಸಮುದಾಯದ ಜನಗಳು ನೀವು ಬರಬೇಕು, ನಾವೆಲ್ಲ ಸೇರಿ ಇಡೀ ಒಕ್ಕಲಿಗ ಸಮುದಾಯದ ಎದುರುಗಡೆನೆ ಅಷ್ಟೊಂದು ದೊಡ್ಡ ಸಭೆಯಲ್ಲಿ ಅದನ್ನು ಡಿಕೆಸಿಗೆ ಕೊಡುದು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅದಲ್ಲೇ ಹೋದಾಗ ನಡೆದಂತ ಘಟನೆ ಬೇರೆ ಆಯ್ತದು. ಯಾವಾಗ ಅಲ್ಲಿಗೆ ಬಂದು ಮುಟ್ಟರೋ, ಸಭೆಯ ಒಳಗೆ ಬರುವುದಕ್ಕಿಂತ ಮೊದಲೇ ಮನೆಯವರಿಗೆ ಎಲ್ಲಿ ಬೆಳಿಗ್ಗೆ ಹೋಗಿ ಅವರು ಪಾಪ 10, 10:30 ಗಂಟೆಗೆ ಡಿಕೆಶಿ ಅವರು ಬರ್ತಾರೆ. ಇಡೀ ಕಾರ್ಯಕ್ರಮದ ಒಂದು ಸ್ಟೇಜ್ ಅಲ್ಲಿ ಏನು ಫಂಕ್ಷನ್ ಇದೆ ಅದನ್ನ ಅದರ ನಿಗದಿಯಾದ ಫಂಕ್ಷನ್ ಅಲ್ಲೇ ಅದನ್ನು ಗುರುತಿಸ್ತಾರೆ. ಸೌಜನ್ಯಳ ತಾಯಿ ಕೂಡ ಬರ್ತಾರೆ, ಮನೆ ಕುಡಿಯುವುದು ಅದನ್ನೆಲ್ಲ ಗುರುತು ಮಾಡ್ತಾರೆ. ಗುರುತು ಮಾಡಿ ಅದೊಂದು ಮನವಿಯ ಒಂದು ಇದನ್ನು ಓದ್ಲಿಕ್ಕೆಲ್ಲ ಇತ್ತು, ಎಲ್ಲ ರೆಡಿ ಮಾಡಿ ಇವರನ್ನು ವೇದಿಕೆ ಮುಂಭಾಗದಲ್ಲೇ ಕೂರಿಸಿದ್ರು. ಯಾವಾಗ ಉಪಮುಖ್ಯಮಂತ್ರಿ ಡಿಕೆಶಿ ಅವರು belthangaddy ವಾಣಿಯ ಆ ಉದ್ಘಾಟನೆ ಆಗುವಂತ ಜಾಗಕ್ಕೆ ಬಂದಾಗ ಮನೆಯವರಿಗೆ ಒಂದು ಸಂದೇಶ ಬರ್ತದೆ, ನೀವು ತಕ್ಷಣ ಈ ಕಾಲೇಜಿನ ಆಫೀಸಿಗೆ ಬನ್ನಿ ಅಂತ ಹೇಳಿ. ದುರ್ದೈವ ನೋಡಿ, ಆಫೀಸಿಗೆ ಬನ್ನಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆ ಸಂಘಟಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇವರ ಇಷ್ಟು ದೊಡ್ಡ ಒಂದು ಕಾಲೇಜನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಜಗದ್ಗುರು ಪೀಠದ ಜಗದ್ಗುರುಗಳು ಬೇಕು, ಅವರ ಆಶಯ ಬೇಕು, ಅವರ ಆಶೀರ್ವಾದ ಬೇಕು. ಅದನ್ನು ಯಾವ ರೀತಿ ಕಲ್ಪನೆ ಕೊಡ್ತಾರೆ ಈ ಮನೆಯವರಿಗೆ, ನೀವು ಕೆಳಗೆ ಆಫೀಸಿಗೆ ಬನ್ನಿ, ಹೆಣ್ಣು ಮಕ್ಕಳು ಇದ್ರೆ ವೇದಿಕೆಗೆ ಬರ್ಲಿಕ್ಕೆ ಆಗೋದಿಲ್ಲ. ಕುಸುಮಾವತಿ ಅಕ್ಕನಿಗೆ, ಆ ತಾಯಿಗೆ ಸ್ವಾಮೀಜಿಗಳು ಬೇಡ ಅಂತ ಹೇಳ್ತಾರೆ, ಹೆಣ್ಮಕ್ಳು ವೇದಿಕೆ ಮೇಲೆ ಬರಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನೀವು ಆಫೀಸಿಗೆ ಬಂದು ಆ ಮನವಿಯನ್ನು ಕೊಡು ಅಂತ ಹೇಳಿ ಒಂದು ದೊಡ್ಡ ಅನಾಹುತವನ್ನು ಮಾಡ್ತಾರೆ. ಅಲ್ಲಿ ಒಂದು ಕಡೆಯಲ್ಲಿ ಸಮಾಜದ ಮುಂದೆ ಬೆತ್ತಲಾಗುವುದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಜಗದ್ಗುರು ಪೀಠಕ್ಕೇನೆ ಒಂದು ಅಪಮಾನ ಮಾಡ್ತಾರೆ. ಅಲ್ಲಿ ಒಕ್ಕಲಿಗ ಸಮುದಾಯದ ಮುಂದೆ ಇಡೀ ಜಗದ್ಗುರು ಪೀಠಕ್ಕೆ ಅಪಮಾನ ಮಾಡ್ತಾರೆ. ಪೀಠದ ಗುರುಗಳು ಇರುವಾಗ ವೇದಿಕೆ ಮೇಲೆ ಹೆಂಗಸರು ಬರ್ಲಿಕ್ಕೆ ಇಲ್ಲ ಅಂತ ಹೇಳುವಂಥದ್ದು ಇದು ಎಷ್ಟು ನೋವಿನ ಸಂಗತಿ. ಎಲ್ಲಾದ್ರೂ ಜಗದ್ಗುರು ಪೀಠದಲ್ಲಿ ಇಂಥ ಘಟನೆ ಯಾವುದೇ ವೇದಿಕೆಯಲ್ಲಿ ಇಲ್ಲಿ ತನಕ ನಡೀಲಿಲ್ಲ. ಆದ್ರೆ ಇವರು ಜಗದ್ಗುರು ಪೀಠವನ್ನು ತೋರಿಸಿ ಮಾತನ್ನು ಹೇಳಿದ್ರಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ. ಕೆಲವೇ ಅತ್ಯಾಚಾರಿಗಳ ಪರ ಇರುವಂತ ಒಕ್ಕಲಿಗ ಸಮುದಾಯದ ನೀಚ ನಾಯಕರು ಮಾಡಿದಂತ ಒಂದು ಷಡ್ಯಂತ್ರ ಪಿತೂರಿಯಿಂದ ಆ ತಾಯಿಗೆ ವೇದಿಕೆ ಮೇಲೆ ಹೋಗಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ನೋಡಿ. 13 ವರ್ಷದಿಂದ ಆ ತಾಯಿ ಹೋರಾಟ ಮಾಡ್ತದೆ. ಇವತ್ತು ಸೌಜನ್ಯಳ ತಾಯಿ ಹೋರಾಟ ಮಾಡಿದ್ರಿಂದ 13 ವರ್ಷದಲ್ಲಿ dharmasthala ಗ್ರಾಮದಲ್ಲಿ ಆಗ್ಲಿಲ್ಲ. ಇದು ಇವತ್ತು ಸಮಾಜ ತಿಳ್ಕೊಳ್ಬೇಕು. ಆ ತಾಯಿಯ ಹೋರಾಟದಿಂದಾಗಿ ಇವತ್ತು ಒಂದು ವೇಳೆ ನನ್ನ ಮಗು ಕಳ್ಕೊಂಡಿದ್ದನ್ನು ಕಳ್ಕೊಂಡು ಬಿಟ್ಟಿದ್ದೇವೆ, ನಮ್ಗೆ ಯಾಕೆ ಇದಲ್ಲ ಅಂತೇಳಿ ಸುಮ್ಮನೆ ಕೂತಿದ್ರೆ, ಇವತ್ತು ಅದೇ ಗ್ರಾಮದಲ್ಲಿ ಡಿಕೆಶಿ ಇಲ್ಲಿಗೆ ಬರುವಾಗ್ಲೂ ಕೂಡ ಆಗಿ ಸಾಯುವಂತ ಪರಿಸ್ಥಿತಿ ಇತ್ತು ಇಲ್ಲಿ ತನಕ ಕೂಡ. ಅದು ನಿಂತೋಗಿದೆ. ಇವತ್ತು ಸಮಾಜ ಅದನ್ನು ತಿಳ್ಕೊಳ್ಬೇಕು. ಅಂತ ಒಂದು ಮಹಾತಾಯಿಯನ್ನು ವೇದಿಕೆಗೆ ಕರೆದೊಂದು ಹಾಲನ್ನು ಸ್ವೀಕಾರ ಮಾಡ್ಲಿಕ್ಕೆ ನಕಾರ ಮಾಡ್ತಾರಂತ ಹೇಳಿದ್ರೆ, ಆಫೀಸಿಗೆ ಬನ್ನಿ ಅಂತ ಹೇಳ್ತಾರೆ. ಆದ್ರೆ ನಮ್ಗೇನು ಡಿಕೆಶಿಗೆ ಇದು ತಾಯಿ ಕೊಟ್ಟು ಏನು ಮನವಿ ಕೊಟ್ಟು ನ್ಯಾಯ ಸಿಗ್ತದೆ ಅಂತೇಳಿ ನಾವು ಯೋಚನೆ ಕೂಡ ಮಾಡ್ಲಿಲ್ಲ. ನನ್ನ ಹತ್ರ ಕೇಳುವಾಗ ಹೇಳಿದೆ, ನಾವೊಂದು ಮನವಿ ಕೊಡ್ತೇನೆ ಅಂತ ಹೇಳುವಾಗ ಹೋಗಿ ಅಮ್ಮ ಅಂತ ಹೇಳಿದೆ ನಾನು ಆ ತಾಯಿಗೆ. ಹೋಗಿ ನಿಮ್ಮ ಸಮುದಾಯದ ಒಂದು ರಾಜ್ಯದ ಉಪಮುಖ್ಯಮಂತ್ರಿಯವರು, ಒಕ್ಕಲಿಗ ಸಮುದಾಯದವರು, ಏನಾದ್ರೂ ನಿಮ್ಗೆ ಅವರು ನ್ಯಾಯ ಕೊಡಿಸ್ತಾರೆ. 13 ವರ್ಷದಿಂದ ನೀವು ಹೋರಾಟ ಮಾಡ್ತಿದ್ದೀರಲ್ಲ, ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಅಲ್ಲ, ಈಗಲಾದ್ರೂ ನಿಮ್ಗೆ ಒಂದು ನ್ಯಾಯ ಕೊಡ್ಬೋದಮ್ಮ, ಹೋಗಿ. ಯಾರು ಕೇಳಿದ್ರು ಬೇಡ ಅಂತ ಹೇಳ್ಬೇಡಿ, ನೀವು ಹೋಗಿ ಕೊಡಿ, ನ್ಯಾಯ ಕೊಡಿಸ್ತಾರೆ ಉಪಮುಖ್ಯಮಂತ್ರಿ ಅಂತ ಹೇಳಿ ನಾನು ಕಲಿಸಿದ್ದವರನ್ನು, ಹೋಗಿ ಅಮ್ಮ ಅಂತ ಹೇಳಿ. ಆದ್ರೆ ದುರ್ದೈವಶಾತ್ ಅಲ್ಲಿ ಆಗಿದ್ದು ಬೇರೆ ಆಗಿದ್ದು, ಅಪಮಾನ ಮಾಡಿ ಕಲಿಸಿದ್ದಾರೆ. ಅಪಮಾನ ಹೆಣ್ಣು ಒತ್ತಂತಹ ತಾಯಿ 13 ವರ್ಷದಿಂದ ಏನು ಅಪಮಾನವನ್ನು ಈ ಸರ್ಕಾರಗಳಿಂದ ಮಾಡ್ಕೊಂಡು ಬಂದಿದ್ದೆವು. ಇವತ್ತು ಬಿಜೆಪಿ ಸರ್ಕಾರ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಈ ಮೂರು ಪಕ್ಷಗಳಿಂದ ಈ 13 ವರ್ಷಗಳಲ್ಲಿ ಅಪಮಾನವನ್ನೇ ಸಹಿಸಿದ್ದ ತಾಯಿ ಇವತ್ತು ಕೂಡ ಅಪಮಾನವನ್ನೇ ಮಾಡ್ತಾ ಇದ್ದಾರೆ. ಅತ್ಯಾಚಾರಿಗಳು ಕೇಕೆ ಹಾಕಿ ಕುಣಿತಾ ಇದ್ದಾರೆ ನಮ್ಮ ಎದುರುಗಡೆ. ಕೇಕೆ ಹಾಕಿ ಕುಣಿತಾ ಇದ್ದಾರೆ. ಈ ನೋವನ್ನು ನಾವು ಹೇಳ್ತಿರುವಂತದ್ದು, ಇದು ಯಾವ ರೀತಿಯ ತಾರತಮ್ಯ, ಏನು ಕಾರ್ಯಾಂಗದ ವ್ಯವಸ್ಥೆ, ಏನು ರಾಜಕೀಯದ ವೈಖರಿಗಳಿದು, ಯಾವುದಕ್ಕೋಸ್ಕರ ಇವರು ನಮ್ಮ ಕೈಯಿಂದ ಮತದಾನ ಪಡ್ಕೊಂಡು, ಜನರಿಂದ ಮತದಾನ ಪಡ್ಕೊಂಡು ಈ ರೀತಿ ಜನರನ್ನು ಶೋಷಣೆ ಮಾಡ್ತಾರೆ, ದೀನ ದಲಿತರನ್ನು ಶೋಷಣೆ ಮಾಡ್ತಾರೆ. ಒಂದು ಕಡೆಯಲ್ಲಿ ಹೇಳ್ತಾರೆ 5-5 ಭಾಗ್ಯಗಳು, ಮಹಿಳೆಯರಿಗೆ ಫ್ರೀ ಬಸ್, ಮಾನ ಕೆಟ್ಟಂತ ಈ ಸರ್ಕಾರ ಇವತ್ತು ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ತಾಯಿಯಂದಿರನ್ನು ತೋರಿಸಿ ಮತದಾನ ಪಡ್ಕೊಂಡು ಅಧಿಕಾರಕ್ಕೆ ಬಂದು ನಾಚಿಕೆ ಆಗುದಿಲ್ಲ ನಿಮ್ಗೆ, ಮಾನ ಕೆಟ್ಟವರಿಗೆ ನಿಮ್ಗೆ. ಈ ಡಿಕೆಶಿ ಅಂತ ಒಬ್ಬ ಉಪಮುಖ್ಯಮಂತ್ರಿಗೆ ಏನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ನಾವ್ ಯಾತಕ್ಕೋಸ್ಕರ ಆ ತಾಯಿಯಲ್ಲಿ ಹೋಗ್ತೇನೆ ಅಂತ ಹೇಳಿದ್ದು? ತನ್ನ ಮಗಳಿಗೆ ನ್ಯಾಯ ಕೇಳಲಿಕ್ಕೆ, ನನ್ಗೆ ಫ್ರೀ ಬಸ್ ಕೊಡಿ, ನನ್ಗೆ ಆ ಭಾಗ್ಯ ಕೊಡಿ, ಈ ಭಾಗ್ಯ ಕೊಡಿ, ಅದಲ್ಲ, ನನ್ಗೆ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು ಸರ್ಕಾರವನ್ನು. ಇದ ಆ ತಾಯಿಗೆ ಮಾಡಿದ ಅಪಮಾನ. ಅದರ ಜೊತೆಯಲ್ಲಿ ಜಗದ್ಗುರು ಪೀಠಕ್ಕೆ ಮಾಡಿದಂತ ಅಪಮಾನ. ನೀವು ಸರ್ವನಾಶ ಆಗಿ ಹೋಗ್ತೀರಿ. ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ. ಡಿಕೆಶಿಯವರೇ, ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ. ನೀವು ನಂಬಿದಂತ ನೊಣವಿನಕೆರೆ ಅಜ್ಜಯ್ಯನ ಶಾಪ ನಿಮ್ಗೆ. dharmasthala ದ ಮಂಜುನಾಥನ ಶಾಪ ನಿಮ್ಗೆ. ಅಣ್ಣಪ್ಪ ಸ್ವಾಮಿಯ ಶಾಪ ನಿಮ್ಗೆ. ಏನಂತ ತಿಳ್ಕೊಂಡಿದ್ದೀರಿ ನೀವೆಲ್ಲ? ಏನಂತ ತಿಳ್ಕೊಂಡಿದ್ದೀರಿ? ದೇವರ ಹೆಸರನ್ನು ಹೇಳ್ಕೊಂಡು ಅಧಿಕಾರ ಸ್ವೀಕಾರ ಮಾಡಿಕೊಂಡು ಸತ್ಯ ಧರ್ಮದ ಬಗ್ಗೆ ಬೋಧನೆಯನ್ನು ಕೊಡ್ತೇವೆ ಅಂತ ಹೇಳಿ, ಎಲ್ಲರನ್ನು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ ಇದ ಮಾಡಿದ್ದು ನೀವು. ಸೌಜನ್ಯಳ ತಾಯಿಯ ಆ ಸೂತಕದ ಛಾಯೆ ಇನ್ನೂ ಕೂಡ ಮಾಸಿಲ್ಲ, ಇನ್ನೂ ಕೂಡ ಮಾಸಿಲ್ಲ. ಏನ್ ಹೇಳ್ತೀರಿ ವೇದಿಕೆಯಲ್ಲಿ ನಿಂತ್ಕೊಂಡು? ನಾವೆಲ್ಲ ದೇವರನ್ನು ನಂಬುವವರು. ನಾನು ನೋಡಿದೆ ನಿನ್ನೆ ಈ ಉಪಮುಖ್ಯಮಂತ್ರಿ ಮಾಡಿದ್ದು, ನಮ್ಗೆ ಏನಾಗ್ತದೆ? ಮುಕ್ತಿ ಸಿಗ್ತದೆ. ಅರೆ ಪಾಪಿಗಳಿಗೆ ನಿಮ್ಗೆಲ್ಲ ಮುಕ್ತಿ ಎಲ್ಲಿ ಸಿಗ್ತದೆ? ಎಲ್ಲಿ ಸಿಗ್ತದೆ? ಈ ಮಣ್ಣಿನಲ್ಲಿ ಮಾಡಿದ, ಇವತ್ತು ಮಾಡಿದ ಪಾಪ ಪುನಃ ಹುಟ್ಟಿ ಈ ಮಣ್ಣಿಗೆ ಬಿದ್ದು ಇಲ್ಲೇ ಅನುಭವಿಸ್ಲಿಕ್ಕೆ ಇದೆ ಮುಂದಿನ ದಿನಗಳಲ್ಲಿ. ಇದನ್ನು ತಿಳ್ಕೊಳ್ಳಿ. ಅದಕ್ಕೋಸ್ಕರ ಸಮಾಜ ಸತ್ತಿಲ್ಲ, ಇಂದು ಜೀವಂತವಾಗಿದೆ. ಏನು ಇವತ್ತು ಸಾವಿರ ಇದ್ದದ್ದು ಲಕ್ಷ ಆಗಿದೆ, ಲಕ್ಷ ಇದ್ದದ್ದು ಕೋಟಿ ಜನಗಳು ಇವತ್ತು ಸೌಜನ್ಯಳ ಆ ಸಾವಿನ ನೋವಿಗೆ, ಆ ಅತ್ಯಾಚಾರದ ಬರ್ಬರತೆಗೆ ಒಗ್ಗಟ್ಟಾಗಿ ಹೋರಾಟ ಮಾಡುವಂತ ಒಂದು ದೊಡ್ಡ ಒಂದು ಹೋರಾಟಕ್ಕೆ ಮುಂಚೂಣಿಯನ್ನು, ಮುಂದಡಿಯನ್ನು ಇಡ್ತಾ ಇದ್ದೇವೆ ನಾವು. ಇದು ನಮ್ಮ ಶಕ್ತಿ, ಸೌಜನ್ಯ ಹೋರಾಟಗಾರರ ಶಕ್ತಿ. ಇದೆಲ್ಲ ರಾಜಕೀಯ ಪಕ್ಷದ ನಾಯಕರ ತಲೆಯಲ್ಲಿ ಇರ್ಲಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.